ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಶುಕ್ರವಾರ ಏನು ಶುಕ್ರವಾರದಂದು 27 ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ 2000 ಅನ್ನುವಂಥದ್ದು ಇಲ್ಲಿ ನಿಮಗೆ ಜಮಾ ಆಗ್ತಾ ಇರುವಂಥದ್ದು. ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ತಾ ಹೋಗ್ತೀನಿ ಏನು ಕತೆ, ಯಾರಿಗೆ ಹಣ ಬರ್ತಾ ಇದೆ, ಯಾರಿಗೆ ಹಣ ಬರಲ್ಲ, ಮತ್ತು ಏನೇನು ಒಂದು ಟ್ರಿಕ್ಸ್ಗಳಿದೆ, ಮತ್ತು ಹಣ ನೀವು ಪಡ್ಕೊಳ್ಳಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಶುರು ಮಾಡೋಣ ಇವತ್ತಿನ ಒಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕನ್ಫ್ಯೂಸ್ ಆಗಿ ಹೋಗಿದ್ದೀರಾ. ತುಂಬ ಅಂದರೆ ತುಂಬ ಜನ ಇಲ್ಲಿ ತಿಳಿಸ್ಕೊಡಿ ನಮಗೆ, ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ನಮಗೆ ಬೇಕು, ಏನು ಆಗ್ತಾ ಇದೆ ಇಲ್ಲಿ ಸ್ವಲ್ಪ ನಮಗೆ ತಿಳಿಸ್ಕೊಡಿ ಅಂತ ತುಂಬ ಅಂದರೆ ತುಂಬ ಜನ ಪ್ರತಿ ಬಾರಿ ಕೇಳ್ತೀರ ನನ್ನ ಹತ್ರ. ಯಾಕಪ್ಪ ಅಂತಂದು ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿರೋದಿಲ್ಲ ಈ ರೀತಿಯೂ ಆಗುತ್ತೆ, ಈ ರೀತಿ ಹಣ ಬರದೇ ಇದ್ದಾಗೆ ಈ ರೀತಿಯೂ ಆಗುತ್ತೆ ಅಂತ ಕೆಲವರಿಗೆ ಗೊತ್ತಿರೋದಿಲ್ಲ. ಸಿಂಪಲ್ಲಾಗಿ ನಾನು ನಿಮಗೆ ಇಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಕೆಲವರಿಗೆ ಗೊತ್ತಿದೆ, ನಾಳೆ 17ನೇ ತಾರೀಕು ಏನು ಜನವರಿ ತಿಂಗಳು 2025, ಇಲ್ಲಿ ಕೆಲವರಿಗೆ ಗೊತ್ತಿದೆ ಹಣ ಬರುತ್ತಾ ಬರೋದಿಲ್ವ ಅಂತ. ಈ ತಿಂಗಳ ಹಣ ಇನ್ನೂವರೆಗೂ ಬಂದಿಲ್ಲ ಸ್ನೇಹಿತರೆ. 17ನೇ ಕಂತಿನ ಹಣ ಇಲ್ಲಿ ಖಂಡಿತವಾಗ್ಲೂ ಯಾರಿಗೂ ಹಣ ಬಂದಿಲ್ಲ. ಕರೆಕ್ಟಾಗಿ ಹೇಳಬೇಕಂತಂದರೆ ಇಲ್ಲಿವರೆಗೂ ಕೂಡ ದೇವರಣೆ ಈ ತಿಂಗಳ ಹಣ ಬಂದಿಲ್ಲ. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಕೇಳ್ತಾರೆ ನನ್ನ ಹತ್ರ, ಸರ್ ನಮಗೆ ಹಣ ಬಂದಿದೆ ಈ ಬಾರಿ ಅಂತ ಕೆಲವರು ಹೇಳ್ಬೋದು. ಆದರೆ ಇಲ್ಲಿ 90% ಜನರಿಗೆ ಹಣ ಬಂದಿಲ್ಲ ಸ್ನೇಹಿತರೆ. ಏನು ಬೇಕಾದ್ರೆ ಹೇಳಿ ನೀವು, 90% ಜನರಿಗೆ ಹಣ ಬಂದಿಲ್ಲ. ಯಾಕಪ್ಪ ಅಂತಂದರೆ ಈ ಬಾರಿ ಆಲ್ಮೋಸ್ಟ್ ಹಣವನ್ನು ಸರ್ಕಾರ ಹಾಕಿಲ್ಲ. ಇದೊಂದು ಮೇಯ್ನ್ ಒಂದು ಏನು ಹಣ ಹಾಕಿಲ್ಲ ಅಂತಲೇ ಹೇಳ್ಬೋದು ಸರ್ಕಾರ. ಇದೊಂದು ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಿರುವಂಥದ್ದು ಸರ್ಕಾರಕ್ಕೆ. ಇದು ತುಂಬ ಒಂದು ಏನು ಎಫೆಕ್ಟ್ ಆಗುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಹಣ ಹಾಕಿಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಬೇಜಾರಾಗುತ್ತೆ. ಇಲ್ಲಿ ಏನು ಕೆಲವರು ಅಯ್ಯೋ ನಮ್ಗೆ ಹಣನೇ ಬಂದಿಲ್ಲ, ಹಣನೇ ಬಂದಿಲ್ಲ ಅಂತ ಟೆನ್ಷನ್ ಆಗ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು ಸಿಂಪಲ್ ಆಗಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ನಾನು ನಿಮಗೆ ಸಿಂಪಲ್ ಆಗಿ ಹೇಳಲಿಕ್ಕೆ ಹೋಗ್ತೀನಿ, ನಾನು ನಿಮಗೆ ಒಂದೊಂದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಏನು ಈ ಒಂದು ವಿಡಿಯೋ ಕಂಪ್ಲೀಟಾಗಿ ಒಂದು 5ರಿಂದ 6 ನಿಮಿಷ ಕಂಪ್ಲೀಟಾಗಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗುತ್ತೆ ಏನಾಗಿದೆ ಅಂತ. ತುಂಬ ಅಂದರೆ ತುಂಬ ಜನ ಏನು ಮಾಡ್ತಾರೆ, ಹಣ ನಮಗೆ ಬಂದಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅಂದ ತಕ್ಷಣ ಅವರಿಗೆ ಟೆನ್ಷನ್ ಆಗಿಬಿಡುತ್ತೆ, ಅಯ್ಯೋ ಹಣನೇ ಬಂದಿಲ್ಲಲ್ಲ, ಹಣನೇ ಬಂದಿಲ್ಲಲ್ಲ ಅಂತ. ನಾನು ನಿಮಗೊಂದು ವಿಷಯವನ್ನು ಹೇಳ್ತೀನಿ, ನೀವು ಆ ಟೆನ್ಷನನ್ನು ಯಾರೂ ಕೂಡ ಮಾಡ್ಕೊಳ್ಬೇಡಿ. ಯಾಕಪ್ಪ ಅಂತಂದರೆ ಅಟ್ಲೀಸ್ಟ್ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿದೆ, ಅದು ಖುಷಿ ಪಡಬೇಕು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿದೆ. ಇಲ್ಲಿ ಎಟ್ ಪ್ರೆಸೆಂಟಾಗಿ ಹೇಳಬೇಕಂತಂದರೆ ಇಲ್ಲಿ ನಾಳೆ 11 ಗಂಟೆಯಿಂದ ಇಲ್ಲಿ ಹಣ ಜಮಾ ಆಗಲಿಕ್ಕೆ ಶುರುವಾಗಿರುವಂಥದ್ದು ಸ್ನೇಹಿತರೆ. ಏನು 11 ಗಂಟೆ ನಾಳೆ 11 ಗಂಟೆಗೆ ಇಲ್ಲಿ ಹಣ ಅಟ್ಲೀಸ್ಟಾಗಿ ಹಣ ಜಮಾ ಆಗಲಿಕ್ಕೆ ಶುರುವಾಗಿರುವಂಥದ್ದು. ನೋಡಬೇಕಿನ್ನು ಏನಾಗುತ್ತಂತ ಕಾದು ನೋಡೋಣ ಸ್ನೇಹಿತರೆ. ಇಲ್ಲಿ ಹಣ ಬರದೇ ಇರೋದಕ್ಕೆ ಇಲ್ಲಿ ಮೇಯ್ನ್ ಏನೋ ಆಲ್ಮೋಸ್ಟ್ ಹಣ ಬರದೇ ಇರೋದಕ್ಕೆ ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇಲ್ಲಿ ಹಣ ಬರದೇ ಇರೋದಕ್ಕೆ ಇಲ್ಲಿ ಏನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಇಲ್ಲಿ ಖಂಡಿತವಾಗ್ಲೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ನೀವು ಸಿಂಪಲ್ಲಾಗಿ ನೀವು eKYC ಮಾಡಿ. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಇದೊಂದು ಮಿಸ್ಟೇಕನ್ನು ಮಾಡ್ತೀರಾ. ದಯವಿಟ್ಟು ನಾನು eKYC ಮಾಡಿ ಅಂತ ಹೇಳ್ತೀನಿ, ನೀವು ಮಾಡೋದಿಲ್ಲ. eKYC ನೀವು ಮಾಡಿಲ್ಲ ಅಂತಂದರೆ ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ, ಫಸ್ಟ್ ಆಫ್ ಆಲ್. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇದೊಂದು ಪ್ರಾಬ್ಲಮ್ ಆಗಿದೆ. ನಾನು ನಿಮಗೆ ಫಸ್ಟ್ ಆಫ್ ಆಲೇ ತಿಳಿಸ್ಕೊಟ್ಟಿದ್ದೀನಿ. ನೀವು eKYC ಮಾಡ್ತಾ ಇಲ್ಲ ಅಂತಂದರೆ, ಮಾಡಿಲ್ಲ ಅಂತ ಅಂದರೆ ಏನು ಹಣ ನಿಮಗೆ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಏನು PM Kisan ಯೋಜನೆ ಹಣದ ಬಗ್ಗೆನೂ ತುಂಬ ಅಂದರೆ ತುಂಬ ಜನ ಕೇಳ್ತಾಯಿದ್ರು. ಆದರೆ ಗೃಹಲಕ್ಷ್ಮಿ ಯೋಜನೆಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಮಿನಿಸ್ಟರ್ ಆಗಿರುವಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಏನು ಏನು ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿ ಅವರಿಗೆ ಏನು ಸ್ವಲ್ಪ ಗಾಯ ಆಗಿತ್ತು. ಸ್ವಲ್ಪ ಇದು ಅವರಿಗೆ ಏನು ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದರು. ಹಾಸ್ಪಿಟ್ಲಿಗೆ ಹೋದಾಗ ಇಲ್ಲಿ ಕೆಲವರು ನನ್ನ ಹತ್ರ ಏನು ಕಮೆಂಟ್ ಮಾಡಿ ಕೇಳಿದರು, ಸರ್ ಇನ್ನು ಯಾವಾಗ ಹಣ ಬರುತ್ತೆ ನಮಗೆ, ಏನಾದರೂ ಅವರಿಗೆ ಆಕ್ಸಿಡೆಂಟ್ ಆಗಿರುವಂಥ ಕಾರಣದಲ್ಲಿ ಏನು ಅವರಿಗೆ ಆಕ್ಸಿಡೆಂಟ್ ಆಗಿದೆಯಲ್ಲ, ಹಾಗಾಗಿ ಏನಾದರೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದ್ ಮಾಡ್ತಾರಾ ಅಥವಾ ನಿಲ್ಲಿಸ್ತಾರಾ ಅಂತ ತುಂಬ ಅಂದರೆ ತುಂಬ ಜನ ಕೇಳಿದರು. ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ, ಹಣ ಹಾಕುವಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲ ಸ್ನೇಹಿತರೆ. ಅಲ್ಲಿ ಏನು ಅಧಿಕಾರಿಗಳಿರ್ತಾರೆ, ಆ ಒಂದು ಡಿಪಾರ್ಟ್ಮೆಂಟ್ನ ಏನು ಅಧಿಕಾರಿಗಳಿರ್ತಾರೆ ಅವ್ರು ಹಾಕುವಂಥದ್ದು ಹಣ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಅವ್ರು ಹಾಕ್ತಾರೆ. ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಹಣ ಅವರು ಖಂಡಿತವಾಗ್ಲೂ ಹಾಕ್ತಾರೆ. ಏನು ಹಣ ಹಾಕಲಿಕ್ಕೆ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆದೇಶ ಕೊಡ್ತಾರೆ ಅಷ್ಟೇ, ಹಾಗಾಗಿ ಹಾಕ್ತಾರೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಖಂಡಿತವಾಗ್ಲೂ 2-2 ಸಾವಿರ ರೂಪಾಯಿ, 3-3 ಸಾವಿರ ರೂಪಾಯಿ, ಕೆಲವರಿಗೆ 6-6 ಸಾವಿರ ರೂಪಾಯಿ ಹಣ ಕೆಲವರಿಗೆ ಬಂದಿಲ್ಲ, ಅವರಿಗೂ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ತುಂಬ ಅಂದರೆ ತುಂಬ ಜನ ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಟೆನ್ಷನ್ ತಗೊಂಡ್ಬಿಟ್ಟಿದ್ದೀರ, ಅಯ್ಯೋ ನಮ್ಗೆ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ, ಬರುತ್ತೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದರೆ ಎಲ್ರಿಗೂ ಹಣ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಏನು ಆಲ್ಮೋಸ್ಟ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಏನು ನಮ್ಗೆ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ. ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾಯಿಲ್ಲ, ತುಂಬ ಅಂದರೆ ತುಂಬ ಜನ ಏನು ಕೂಡ ಏನು ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಇಲ್ಲಿ ಸಿಂಪಲ್ಲಾಗಿ ಒಂದು ನಾನು ನಿಮಗೆ ವಿಷಯ ಹೇಳ್ತೀನಿ. ಕೆಲವರು ಕೇಳ್ತಿರುವಂಥದ್ದು, ಸರ್ ಏನಾದರೂ ಕೊರೋನಾ ಏನಾದರೂ ಬಂದರೆ ಪ್ರಾಬ್ಲಮ್ ಆಗುತ್ತಾ ಅಥವಾ ಏನು ಕತೆ ಆಗುತ್ತೆ ಅಂತ ತುಂಬ ಅಂದರೆ ತುಂಬ ಜನ ಟೆನ್ಷನ್ ತಗೊಂಡಿದ್ದೀರಾ. ಅದನ್ನು ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ. ನಾನು ನಿಮಗೆ ಒಂದು ವಿಷಯವನ್ನು ಸಿಂಪಲಾಗಿ ಹೇಳ್ತೀನಿ, ಕೊರೋನಾ ಬಂದರೆ ಏನು ಕೂಡ ಆಗೋದಿಲ್ಲ ಸ್ನೇಹಿತರೆ.
ಏನು ಕೊರೋನಾ ಬಂದರೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಇಲ್ಲಿ ಸಿಂಪಲಾಗಿ ಹೇಳಬೇಕಂತಂದರೆ ಕೊರೋನಾ ಬಂದರೆ ಏನು ಕೂಡ ನಿಮಗೆ ಇಲ್ಲಿ ಹಣ ನಿಲ್ಲೋದಾಗಿರ್ಬೋದು, ಏನೋ ಬೇರೆ ರೀತಿ ಏನು ಎಫೆಕ್ಟ್ ಆಗುವಂಥದ್ದು ಆಗೋದಿಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಜಮೆ ಆಗುತ್ತೆ. ಆದರೆ ಇಲ್ಲಿ ಕೆಲವರಿಗೆ ಇನ್ನೊಂದು ಕ್ವಶನ್ ಇರುವಂಥದ್ದು, ಸರ್ ನಮಗೆ ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಗೆ ಹಣ ಯಾಕೆ ಜಮೆ ಆಗ್ತಾ ಇಲ್ಲ, ಇಲ್ಲಿ ಸಿಂಪಲಾಗಿ ನಮ್ಗೆ ತಿಳಿಸ್ಕೊಡಿ, ಹಣ ಜಮೆ ಆಗದೇ ಇರೋದಕ್ಕೆ ಮೇಯ್ನಾಗಿ ಕಾರಣ ಏನಾದರೂ ಇದೆ ತಿಳಿಸ್ಕೊಡಿ ಅಂತ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ, ತುಂಬ ಅಂದರೆ ತುಂಬ ಜನರಿಗೆ ಇಷ್ಟು ಕಾರಣಗಳಿದೆ ನಿಮ್ಗೆ ಹಣ ಬರ್ತಾ ಇರೋದಕ್ಕೆ ಮೇಯ್ನ್ ಕಾರಣಗಳೇ ಇದೆ ಅಂತ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತುಂಬ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಇದೇ ರೀತಿ. ಆದರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹಣ ಯಾಕೆ ಬರ್ತಾ ಇಲ್ಲ ಮತ್ತು ಏನು ಕತೆ ಆಗಿದೆ ಅಂತ ಸಿಂಪಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಒಬ್ಬರು ಇಬ್ಬರು ಅಂತಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಆಗ್ತಿರುವಂಥ ಮೇಯ್ನ್ ಪ್ರಾಬ್ಲಮ್ ಇದೇ ಇರುವಂಥದ್ದು. ಕೆಲವರು ಏನಂತಂದರೆ ಇಲ್ಲಿ ಏನೋ 90% ಜನರಿಗೆ ಅಂತಲ್ಲ, ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಹಣ ಬರ್ತಾ ಇಲ್ಲ. ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ. ಏನು ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಏನು ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು ಹೌದು. ಆದರೆ ನಾನು ಹೇಳುವಂಥ ಸಿಂಪಲ್ ಆಗಿರುವಂಥ ಒಂದು ಟ್ರಿಕ್ಸನ್ನು ಕೇಳಿ. ಏನಪ್ಪ ಅಂತಂದರೆ, ಕೆಲವರು ಹಣವನ್ನು ಪಡ್ಕೊಳ್ಳಿಕ್ಕೆ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ತಾರೆ. ಆದರೆ ಏನು ಅವರಿಗೆ ತುಂಬ ಅಂದರೆ ಆಲ್ಮೋಸ್ಟ್ ಹಣ ಬರುತ್ತೆ, ಆದರೆ ಕೆಲವರಿಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಇದೊಂದು ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಿರುವಂಥದ್ದು. ನನ್ನ ಪ್ರಕಾರ ಹೇಳಬೇಕಂತಂದರೆ ಎಲ್ರಿಗೂ ಹಣ ಬರಬೇಕು, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೇಕು. ತುಂಬ ಅಂದರೆ ತುಂಬ ಜನರಿಗೆ ಎಟ್ ಪ್ರೆಸೆಂಟ್ಲಿ ತುಂಬ ಅಂದರೆ ತುಂಬ ಜನರಿಗೆ ಹಣ ನಿಂತೋಗಿದೆ, ಹಣ ಬಂದಿಲ್ಲ. ಇದೊಂದು ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಿರುವಂಥದ್ದು. ಟೆನ್ಷನ್ ಆಗಲಿಕ್ಕೆ ಹೋಗಬೇಡಿ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ, ಎಲ್ರಿಗೂ ಹಣ ಬರಲಿ. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಅದನ್ನೇ ಹೇಳುವಂಥದ್ದು. ಏನು ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ನನ್ನ ಹತ್ರ, ಏನು ನಮ್ಗೆ ಹಣ ಬರ್ತಾಯಿಲ್ಲ, ಹಣ ಬರ್ತಾಯಿಲ್ಲ, ತಿಳಿಸ್ಕೊಡಿ ನಮ್ಗೆ ಯಾಕೆ ಹಣ ಬರ್ತಾಯಿಲ್ಲ ಅಂತ ಇಲ್ಲಿ ಕೇಳ್ತಾ ಇರುವಂಥದ್ದು. ಇಲ್ಲಿ ಫಸ್ಟ್ ಆಫ್ ಆಲ್ ನಾನು ಹೇಳುವಂಥದ್ದನ್ನು ಎಲ್ಲರೂ ಕೂಡ ಕರೆಕ್ಟಾಗಿ ಗಮನಿಸಿ. ಪ್ರತಿಯೊಬ್ಬರಿಗೂ ನನಗೆ ತಿಳಿಸ್ಕೊಡ್ತೀನಿ ಯಾಕೆ ಹಣ ಬರ್ತಾಯಿಲ್ಲ, ಏನು ಕತೆ ಅಂತ. ತುಂಬ ಅಂದರೆ ತುಂಬ ಜನ ಇಲ್ಲಿ ಸಿಂಪಲಾಗಿ ಏನು ಇಲ್ಲೊಂದು ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ. ಸಿಂಪಲಾಗಿ ಎಲ್ಲರೂ ಕೂಡ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟೆ ಸಿಂಪಲ್ ಇದೆ ಸ್ನೇಹಿತರೆ. ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಅಯ್ಯೋ ಹಾಗಿದೆ ಹೀಗಿದೆ ಅಂತ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಏನು ನಿಮಗೆ ನಾನು ನಿಮಗೆ ಒಂದು ಇಷ್ಟು ಸಿಂಪಲ್ ಒಂದು 5 ಪಾಯಿಂಟನ್ನು ತಿಳಿಸ್ಕೊಡ್ತೀನಿ. ಫಸ್ಟ್ನೇದು, ನಿಮ್ಮ ಒಂದು ರೇಷನ್ ಕಾರ್ಡನ್ನು ಸರಿ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ರೇಷನ್ ಕಾರ್ಡನ್ನು ನಾನು ನಿಮಗೆ ಆಲ್ರೆಡಿ ನ್ಯೂಸಲ್ಲಿ ಕೇಳ್ತಾ ಇದ್ದೆ, ಕೆಲವರದ್ದು ರೇಷನ್ ಕಾರ್ಡೆಲ್ಲ ತುಂಬ ಒಂದು ಪ್ರಾಬ್ಲಮಲ್ಲಿ ಸಿಕ್ಕಾಕಿಕೊಂಡಿರುವಂಥದ್ದು. ಹಾಗಾಗಿ ದಯವಿಟ್ಟು ನೀವು ಯಾರು ಕೂಡ ಆ ಒಂದು ಏನು ಪ್ರಾಬ್ಲಮನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನಪ್ಪ ಅಂತಂದರೆ ಏನು ಕೆಲವರದ್ದು ಸಿಂಪಲಾಗಿ ಏನಿಲ್ಲ, ಸಿಂಪಲ್ಲಾಗಿ ಕೆಲವರದ್ದು ಅದೊಂದು ಏನು ಪ್ರಾಬ್ಲಮ್ ಆಗಿರುವಂಥದ್ದು ಅಂತಂದರೆ, ಕೆಲವರಿಗೆ ಇಲ್ಲಿ ರೇಷನ್ ಕಾರ್ಡಿಂದ ತುಂಬ ಪ್ರಾಬ್ಲಮ್ ಆಗಿರುವಂಥದ್ದು ಸ್ನೇಹಿತರೆ.
ಏನು ಇಲ್ಲಿ ರೇಷನ್ ಕಾರ್ಡಿಂದ ಆಲ್ಮೋಸ್ಟ್ ಕೆಲವರಿಗೆ 90% ಜನರಿಗೆ ಇಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು. ನೀವು ಕೇಳ್ಬೋದು ಏನು ಪ್ರಾಬ್ಲಮ್ ಆಗಿದೆ ಹೇಳಿ ಅಂತ. ಕೆಲವರಿಗೆ ರೇಷನ್ ಕಾರ್ಡಿಂದ ಏನು ಪ್ರಾಬ್ಲಮ್ ಆಗಿದೆಯಪ್ಪ ಅಂತಂದರೆ, ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ರೇಷನ್ ಕಾರ್ಡಿಂದ ಮೇಯ್ನಾಗಿ ಪ್ರಾಬ್ಲಮ್ ಆಗಿರುವಂಥದ್ದೇ ಅವರ ಒಂದು ಏನು, ಕೆಲವರದ್ದು ರೇಷನ್ ಕಾರ್ಡ್ ಇಲ್ಲ ಬಿಡಿ, ಆದರೆ ಕೆಲವರು ರೇಷನ್ ಕಾರ್ಡ್ ಇದ್ದರದನ್ನ ಹೇಳ್ತಾ ಇರುವಂಥದ್ದು ಅವರಿಗೆ ಮೇಯ್ನ್ ಪ್ರಾಬ್ಲಮ್ ಆಗಿರುವಂಥದ್ದೇ, ತುಂಬ ಅಂದರೆ ತುಂಬ ಜನರಿಗೆ ಮೇಯ್ನ್ ಪ್ರಾಬ್ಲಮ್ ಆಗಿರುವಂಥದ್ದೇ ಅವರಿಗೆ ರೇಷನ್ ಕಾರ್ಡಿಂದನೇ ಭರ್ಜರಿ ಪ್ರಾಬ್ಲಮ್ ಆಗಿರುವಂಥದ್ದು. ಏನು ರೇಷನ್ ಕಾರ್ಡಿಂದ ಭರ್ಜರಿ ಪ್ರಾಬ್ಲಮ್ ಆಗಿರುವಂಥದ್ದು ಅಂತಂದರೆ ಅವ್ರ ರೇಷನ್ ಕಾರ್ಡ್ ಸರಿ ಇಲ್ಲ, ರೇಷನ್ ಕಾರ್ಡ್ ಕೆಲವರಿಗೆ ಸರಿ ಇಲ್ಲ, ಮತ್ತು ರೇಷನ್ ಕಾರ್ಡ್ ತುಂಬ ಪ್ರಾಬ್ಲಮ್ ಆಗಿರುವಂಥದ್ದು ಕೆಲವರಿಗೆ. ಹಾಗಾಗಿ ಈ ಒಂದು ಪ್ರಾಬ್ಲಮ್ ತುಂಬ ಅಂದರೆ ತುಂಬ ಆಗ್ತಿರುವಂಥದ್ದು. ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಡಲೇಬೇಕು ಸ್ನೇಹಿತರೆ. ನೀವು ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ರೇಷನ್ ಕಾರ್ಡನ್ನು ನೀವು ಎಲ್ಲರೂ ಕೂಡ ಕರೆಕ್ಟಾಗಿ ಇಡಲೇಬೇಕು. ರೇಷನ್ ಕಾರ್ಡನ್ನು ಒಂದು ಕರೆಕ್ಟಾಗಿ ಇಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ. ಸಿಂಪಲ್ಲಾಗಿ ನೀವು ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ನೀವು ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅಂತ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಇಲ್ಲಿ ನೀವು ರೇಷನ್ ಕಾರ್ಡನ್ನು ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಬೇಡಿ, ರೇಷನ್ ಕಾರ್ಡನ್ನು ಸ್ವಲ್ಪ ಕರೆಕ್ಟಾಗಿ ಇಟ್ಕೊಳ್ಳಿ, ನಿಮಗೆ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇದು ಖಂಡಿತವಾಗ್ಲೂ ಗ್ಯಾರಂಟಿ. ಯಾಕಪ್ಪ ಅಂತಂದರೆ ರೇಷನ್ ಕಾರ್ಡಿಂದನೇ ನಿಮ್ಗೆ ಹಣ ಬರುವಂಥದ್ದು ಸ್ನೇಹಿತರೆ, ಅದನ್ನು ತಿಳ್ಕೊಳ್ಳಿ ನೀವು. ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ, ಮತ್ತು ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಏನು ನಮಗೆ ರೇಷನ್ ಕಾರ್ಡ್ ಬಂದಿಲ್ಲ ಅಂದರೆ ಏನು ರೇಷನ್ ಕಾರ್ಡಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ರೇಷನ್ ಕಾರ್ಡಿಂದನೂ ಕೂಡ ನಿಮಗೆ ಖಂಡಿತವಾಗ್ಲೂ ಏನು ಕೂಡ ವರಿ ಮಾಡ್ಕೊಳ್ಬೇಡಿ. ಏನು ರೇಷನ್ ಕಾರ್ಡಿಂದನೂ ಕೂಡ ನಿಮಗೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಖಂಡಿತವಾಗ್ಲೂ ರೇಷನ್ ಕಾರ್ಡಿಂದ ನಿಮಗೆ ಖಂಡಿತವಾಗ್ಲೂ ಏನು gruhalakshmi yojana ಹಣ ತಲುಪಿಯೇ ತಲುಪುತ್ತೆ. ಖಂಡಿತವಾಗ್ಲೂ ತಲುಪೇ ತಲುಪುತ್ತೆ. ಎಲ್ರಿಗೂ ಕೂಡ ಇಲ್ಲಿ ಆಲ್ಮೋಸ್ಟ್ ನನ್ನ ಪ್ರಕಾರ ಹೇಳಬೇಕಂತಂದರೆ ಎಲ್ರಿಗೂ ಕೂಡ ಇಲ್ಲಿ ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ ಎಲ್ರಿಗೂ ಕೂಡ ಇಲ್ಲಿ ಹಣ ಜಮೆ ಆಗಬೇಕು, ಪ್ರತಿಯೊಬ್ಬರಿಗೂ ಹಣ ಬರಬೇಕು. ಏನು ರೇಷನ್ ಕಾರ್ಡ್ ಎಲ್ರದ್ದು ಕರೆಕ್ಟ್ ಇದೆ ಅಂತ ಅಂದ್ಕೊಂಡಿದ್ದೀನಿ, ಎಲ್ರದ್ದು ಕರೆಕ್ಟ್ ಇರಲಿ. ತುಂಬ ಅಂದರೆ ತುಂಬ ಜನರದ್ದು ಸರಿ ಇಲ್ಲ, ಮತ್ತು ಕೆಲವ್ರದ್ದು ರೇಷನ್ ಕಾರ್ಡೆಲ್ಲ ಪ್ರಾಬ್ಲಮ್ ಆಗಿರುವಂಥದ್ದು. ಆ ರೀತಿ ಪ್ರಾಬ್ಲಮನ್ನು ಯಾರೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಸರಿ ಮಾಡ್ಕೊಂಡು ಹೋಗಿ, ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಆಲ್ಮೋಸ್ಟ್ ನಾ ಹೇಳುವಂಥದ್ದು ಎಲ್ಲರೂ ಕೂಡ ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ಇಲ್ಲಿ ಫಸ್ಟ್ ಆಫ್ ಆಲ್ ಒಂದು ವಿಚಾರ, ತುಂಬ ಅಂದರೆ ತುಂಬ ಜನ ಇಲ್ಲಿ ಅಯ್ಯೋ ನಮ್ಗೆ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ಹೇಳ್ತಿರುವಂಥದ್ದು ಹೌದು. ಆದರೆ ಒಂದು ವಿಚಾರ ಸ್ನೇಹಿತರೆ, ಖಂಡಿತವಾಗ್ಲೂ ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ ಯಾರು ಕೂಡ, ಅಯ್ಯೋ ನಮ್ಗೆ ರೇಷನ್ ಕಾರ್ಡಿಂದ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ.
ಏನು ರೇಷನ್ ಕಾರ್ಡಿಂದ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಇಲ್ಲಿ ರೇಷನ್ ಕಾರ್ಡಿಂದ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ರೇಷನ್ ಕಾರ್ಡಿಂದ ಎಲ್ರಿಗೂ ಇಲ್ಲಿ ಆಲ್ರೆಡಿ ಹಣ ಜಮಾ ಆಗುತ್ತೆ, ಎಲ್ರಿಗೂ ಹಣ ಜಮಾ ಆಗ್ತಾ ಇರುವಂಥದ್ದು. ಎಟ್ ಪ್ರೆಸೆಂಟಾಗಿ ಹೇಳಬೇಕಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗ್ತಾ ಇರುವಂಥದ್ದು. ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ಹಣ ಜಮೆ ಆಗಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ರೇಷನ್ ಕಾರ್ಡಿಂದನೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಅಂದರೆ ರೇಷನ್ ಕಾರ್ಡಿಂದನೂ ಕೂಡ gruhalakshmi yojana ಹಣ ಬರುತ್ತೆ ಸ್ನೇಹಿತರೆ, ಅದು ಏನು ಪ್ರಾಬ್ಲಮ್ ಇಲ್ಲ. ಯಾಕಪ್ಪ ಅಂತಂದರೆ ರೇಷನ್ ಕಾರ್ಡಿಂದನೂ ಕೂಡ gruhalakshmi yojana ಹಣ ಖಂಡಿತವಾಗ್ಲೂ ಬಂದೇ, ಆಲ್ಮೋಸ್ಟ್ ಎಲ್ರಿಗೂ ಹಣ ಬಂದೇ ಬರುತ್ತೆ. ಯಾರು ಕೂಡ ಟೆನ್ಷನ್ ಆಗುವಂಥ ವಿಷಯ ಇಲ್ಲ ಸ್ನೇಹಿತರಲ್ಲಿ. ಎಲ್ರಿಗೂ ರೇಷನ್ ಕಾರ್ಡಿಂದನೂ ಕೂಡ ಇಲ್ಲಿ ಹಣ ಬರುತ್ತೆ. ಎಲ್ರಿಗೂ ಕೂಡ ಇಲ್ಲಿ ರೇಷನ್ ಕಾರ್ಡಿಂದನೂ ಕೂಡ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಿರುವಂಥದ್ದು, ರೇಷನ್ ಕಾರ್ಡ್ ಇಂದ ನಮ್ಗೆ ಹಣ ಬರ್ತಾಯಿಲ್ಲ ಸರ್, ನಮ್ಗೆ ಹಣ ಬರ್ತಾಯಿಲ್ಲ ಅಂತ ಟೆನ್ಷನ್ ತಗೊಳ್ಬೇಡಿ. ರೇಷನ್ ಕಾರ್ಡಿಂದನೂ ಕೂಡ ನಿಮ್ಗೆ ಹಣ ಬರುತ್ತೆ. ರೇಷನ್ ಕಾರ್ಡಿಂದ ಹಣ ಅಂತಂದರೆ ನಿಮಗೆ ಆಲ್ರೆಡಿ ತುಂಬ ಅಂದರೆ ತುಂಬ ಜನರಿಗೆ gruhalakshmi yojana ಹಣ ಬರ್ತಾ ಇರುವಂಥದ್ದು ಅಂತಂದರೆ ರೇಷನ್ ಕಾರ್ಡಿಂದನೇ ಬರ್ತಾ ಇರುವಂಥದ್ದು. ಅದು ಕೂಡ ಅದೇ ಹೇಳ್ತಾ ಇರುವಂಥದ್ದು ನಾನು. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಈ ಒಂದು ಮಿಸ್ಟೇಕನ್ನು ಯಾರೂ ಕೂಡ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರಿಗೂ ಹಣ ಬರಲಿ. ತುಂಬ ಅಂದರೆ ತುಂಬ ಜನ ಹಣವನ್ನು ಪಡ್ಕೊಳ್ತಾ ಇಲ್ಲ. ತುಂಬ ಆಲ್ಮೋಸ್ಟ್ 90% ಜನ ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ನಾನು ಇದನ್ನೇ ಕೇಳ್ಕೊಳ್ಳುವಂಥದ್ದು. ತುಂಬ ಅಂದರೆ ತುಂಬ ಜನ ಇದೊಂದು ಪ್ರಾಬ್ಲಮನ್ನು ಮಾಡ್ತಾಯಿದ್ರೆ, ಕೆಲವರಿಗೆ ಹಣ ಬರ್ತಾ ಇಲ್ಲ, ಕೆಲವರಿಗೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಆ ರೀತಿ ಪ್ರಾಬ್ಲಮನ್ನು ದಯವಿಟ್ಟು ಯಾರೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಹಣ ಬರಲಿ. ತುಂಬ ಅಂದರೆ ತುಂಬ ಜನ ಈ ಒಂದು ಪ್ರಾಬ್ಲಮ್ ಮಾಡ್ತಾಯಿದ್ರೆ ಟೆನ್ಷನ್ ತಗೊಳ್ಬೇಡಿ, ಯಾರು ಕೂಡ ಪ್ರಾಬ್ಲಮನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ಟಾಟಾ ಬಾಬಾಯ್. ಆದರೆ ಇಲ್ಲಿ PM Kisan ಯೋಜನೆ ಹಣದ ಬಗ್ಗೆನೂ ತುಂಬ ಅಂದರೆ ತುಂಬ ಜನ ಎನ್ಕ್ವೈರಿ ಮತ್ತು ಇಲ್ಲಿ ನನ್ನ ಹತ್ರ ಕೇಳ್ತಾಯಿದ್ರೆ, PM Kisan ಯೋಜನೆ ಹಣ ಏನಾಯ್ತು ಸರ್, ಏನಾಯ್ತು ಸರ್, ಏನಾಯ್ತು ಸರ್ ಅಂತ. ಏನೋ ಅದ್ರ ಬಗ್ಗೆನೂ ನನಗೆ ಏನು ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, PM Kisan ಯೋಜನೆ ಹಣದ ಬಗ್ಗೆನೂ ತಿಳಿಸ್ಕೊಡ್ತೀನಿ ನಾನು ಅಂತ ಹೇಳ್ತಾ ಸ್ನೇಹಿತರೆ. ಇಲ್ಲಿ PM Kisan ಯೋಜನೆ ಹಣನೂ ಖಂಡಿತವಾಗ್ಲೂ ಬರುತ್ತೆ ಸ್ನೇಹಿತರೆ. ಇಲ್ಲಿ PM Kisan ಯೋಜನೆ ಹಣ ತುಂಬ ಅಂದರೆ ತುಂಬ ಜನರಿಗೆ ಅಟ್ಲೀಸ್ಟ್ ಬರ್ತಾ ಇಲ್ಲ. PM Kisan ಯೋಜನೆ ಹಣ 90% ಜನರಿಗೆ ಇಲ್ಲಿ ಏನು ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಿರುವಂಥದ್ದು ಇದನ್ನೇ, PM Kisan ಯೋಜನೆ ಹಣ ಬರ್ತಾ ಇಲ್ಲ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ PM Kisan ಯೋಜನೆ ಹಣ ಆಲ್ಮೋಸ್ಟ್ ಇಲ್ಲಿ ರಿಲೀಸ್ ಮಾಡಿರುವಂಥದ್ದು ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಏನು ಇಲ್ಲಿ ರಿಲೀಸ್ ಮಾಡಿರುವಂಥದ್ದು, ನನ್ನ ಪ್ರಕಾರ ಹೇಳಬೇಕಂತಂದರೆ PM Kisan ಯೋಜನೆ ಹಣ ರಿಲೀಸ್ ಮಾಡಬೇಕು. ಏನು ನಾಳೆ ಏನು 3 ಗಂಟೆಗೆ ಹಣ ಬರುವಂಥ ಎಲ್ಲ ಒಂದು ಚಾನ್ಸ್ ಇರುವಂಥದ್ದು ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ.
ಏನು ನಾಳೆ 3 ಗಂಟೆಗೇನು ಹಣ ಬರುವಂಥ ಚಾನ್ಸ್ ಇರುವಂಥದ್ದು. ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು, ಏನಾಗಿದೆ ಏನಾಗಿಲ್ಲ ಅಂತ. ಸ್ನೇಹಿತರೆ, ನಾಳೆ ಏನು 3 ಗಂಟೆಯಿಂದ ಆಲ್ಮೋಸ್ಟ್ ಒಂದು ನಾನು ನಿಮಗೆ ಚೆಕ್ ಮಾಡ್ತೀನಿ. 3 ಗಂಟೆಯಿಂದ ಆಲ್ಮೋಸ್ಟ್ ಇಲ್ಲಿ ಒಂದು 6 ಗಂಟೆ ಒಳಗಡೆ, 6 ಗಂಟೆ ಒಳಗಡೆ ಎಲ್ರಿಗೂ ಹಣ ಜಮಾ ಆಗುವಂಥ ಸಾಧ್ಯತೆ ಇರುವಂಥದ್ದು ಸ್ನೇಹಿತರೆ. ಎಸ್, 2 ತಿಂಗಳ ಪಿಂಚಣಿ ಹಣನೂ ಕೂಡ ಬರುತ್ತೆ ಸ್ನೇಹಿತರೆ. ಒಟ್ಟಿಗೆ 1600 ಪ್ಲಸ್ 1600 3200 ಚಿಲ್ಲರೆ ಅಂತಲೇ ಹೇಳ್ಬೋದು. ಅವರಿಗೂ ಹಣ ಬರುತ್ತೆ ಸ್ನೇಹಿತರೆ. ಪಿಂಚಣಿದಾರರಿಗೂ ಹಣ ಬರುತ್ತೆ. ಪಿಂಚಣಿದಾರರಿಗೆ ತುಂಬ ಅಂದರೆ ತುಂಬ ಜನರಿಗೆ ಸಂಕ್ರಾಂತಿ ಹಬ್ಬಕ್ಕೆ ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತು ಕೂಡ 2000 ರೂಪಾಯಿ ಜಮಾ ಪ್ರಾರಂಭ ಆಗಿದೆ ಅಂತ ಇಲ್ಲಿ ಏನು ಅಟ್ ಪ್ರೆಸೆಂಟಾಗಿ ನ್ಯೂಸುಗಳು ಬರ್ತಾ ಇರುವಂಥದ್ದು. ನೋಡೋಣ ಏನಾಗುತ್ತೆ ಮುಂದೆ, ಹಣ ಬರುತ್ತಾ ಅಥವಾ ಬರೋದಿಲ್ಲವೋ, ಏನು ಕತೆ ನೋಡೋಣ. ಕಂಪ್ಲೀಟಾಗಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅಂತ. ಆಲ್ಮೋಸ್ಟ್ ಎಲ್ರಿಗೂ ಹಣ ಬರುತ್ತೆ, ಟೆನ್ಷನ್ ಆಗುವಂಥ ಅವಶ್ಯಕತೆ ಏನಿಲ್ಲ. ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅಂತ ಟೆನ್ಷನ್ ಆಗಬೇಡಿ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. 2 ತಿಂಗಳ ಪಿಂಚಣಿ ಹಣನೂ ಕೂಡ ಜಮೆ ಆಗಿದೆ ಅಂತೆ. ಏನು ನೋಡೋಣ, ಅದ್ರ ಬಗ್ಗೆ ನಮಗೆ ಅಪ್ಡೇಟ್ ಸಿಕ್ಕರೆ ವಿಡಿಯೋ ಮಾಡ್ತೀನಿ, ನೋಡೋಣ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ. ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಎಲ್ಲ ಅಪ್ಡೇಟ್ ಬೇಕಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬಾಬಾಯ್.